ಮೇಡಮ್, ಬೆಳಗಾವಿಯಲ್ಲಿ ಮತ್ತೆ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ತಮ್ಮದೇ ಪಕ್ಷ ಇವಾಗ ಅಧಿಕಾರದಲ್ಲಿದೆ. ಯಾವ ರೀತಿ ನೋಡ್ತಾರೆ ಮೇಡಮ್ ಈ ಅಧಿವೇಶನವನ್ನು?
ಇದು ಮೊದಲೇ ಅಧಿವೇಶನ ಇಲ್ಲ. ಬೆಳಗಾಂದಲ್ಲಿ ವಿಂಟರ್ ಅಧಿವೇಶನ ಪದೇ ಪದೇ ಹೋದ ಬಾರಿ ಕೂಡ ಆಯಿತು, ಈ ಬಾರಿ ಕೂಡ ಆಗ್ತಾ ಇದೆ. ಭಾಳ ಆಸೆಯಿಂದ ಮುಖ್ಯಮಂತ್ರಿ ಅವರು ಏನು ನಮ್ಮ ಮಾಜಿ ಇದು ಕಾಂಗ್ರೆಸ್ ಸರ್ಕಾರ ಮತ್ತು ಉಪಮುಖ್ಯಮಂತ್ರಿ ಅವರು ಏನು ಆಶ್ವಾಸನೆ ಭರವಸೆ ಜನರ ಪರ ಕೆಲಸ ಮಾಡಲಿಕ್ಕೆ ಹೊಂಟಿದ್ದಾರೆ, ಆ ನಿಟ್ಟ ಮೇಲೆ ಈಗ ಐದು ಗ್ಯಾರಂಟೀಸ್ ಕೂಡ ಜನರಿಗೆ ತಲುಪಿಸ್ತಾ ಇದೆ. ಮತ್ತು ಅದು ಬಿಟ್ಟು ಅಭಿವೃದ್ಧಿ ಕೆಲಸ ಕೂಡ ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಭಾಗದ ಖಾನಾಪುರ ಕ್ಷೇತ್ರದಿಂದ ಜನರದು ಏನೇನು ಕಷ್ಟ ಇದೆ ಅದು ಕೂಡ ಹಂತ ಹಂತದಲ್ಲಿ ಮಂತ್ರಿಗಳಿಗೆ ಇರಲಿ, ಇಲ್ಲ ಅಂದರೆ ಮುಖ್ಯಮಂತ್ರಿಗೆ ನಾನು ತಿಳಿಸ್ತಾ ಇದ್ದೀನಿ. ಅದಕ್ಕೆ ಪರಿಹಾರ ಮಾಡಲಿಕ್ಕೆ ಕೂಡ ನಾವು ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇವಾಗ ಉಪಚುನಾವಣೆಗಳು ಕಾಂಗ್ರೆಸ್ಸಕ್ಕೆ ಒಂದು ಬಲ ನೀಡಿದೆ, ಒಂದು ಶಕ್ತಿ ನೀಡಿದೆ. ಈ ಒಂದು ತಾವು ಮೂರು ಕ್ಷೇತ್ರಗಳನ್ನು ಮೂರು ಕ್ಷ ಮೂರು ಕ್ಷೇತ್ರವನ್ನು ಒಂದು ತಮ್ಮ ಹತ್ರ ತೆಗೆದುಕೊಂಡು ಒಂದು ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತಷ್ಟು ಬಲ ನೀಡಿದೆ. ಯಾವ ಇನ್ನು ಈ ಅಧಿವೇಶನ ಆಗಿರ್ಬೋದು, ಸರ್ಕಾರ ಸುಭದ್ರವಾಗಿ ನಡೀತಾ ಇರೋ ಸಂದರ್ಭದಲ್ಲಿ ಪ ಏನು ಅಧಿಕಾರ ಹಂಚಿಕೆ ಕುರಿತಾಗಿ ಚರ್ಚೆ ಆಗ್ತಾ ಇದೆ. ತಾವೊಂದು ರಾಷ್ಟ್ರೀಯ ನಾಯಕರು ಕೂಡ ಇದ್ದಾರೆ. ತಾವು ತಮ್ಮ ಉಪಾಧ್ಯಕ್ಷ ಉಪ ಮುಖ್ಯಮಂತ್ರಿಗಳು ಹೇಳ್ತಾರೆ, ಡಿ ಡಿ ಸಿ ಎಂ ಅವ್ರು ಹೇಳ್ತಾರೆ ನಮ್ಮಲ್ಲಿ ಒಪ್ಪಂದ ಆಗಿದೆ. ತ ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಾವು ಅವರೇ ಒಪ್ಪಂದ ಮಾಡ್ಕೋದಾದ್ರೆ ನಾವು ಯಾಕೆ ಇರ್ಬೋದು. ಈ ಎಲ್ಲ ಬೆಳವಣಿಗೆಗಳು ಯಾವ ರೀತಿ ತಾವು ಒಂದು ಆಂಕಲನ ಮಾಡ್ತೀರಿ?
ಇಲ್ಲ, ಇದು ಬಹುಶಃ ಹೊಸ ಇದೆ, ಇಲ್ಲ ಎಂದರೆ ನೀವು ಫಾಲೋ ಮಾಡ್ತಾ ಇಲ್ಲ. ನಿನ್ನೆ ಹಾಸನಲ್ಲಿ ದೊಡ್ಡ ಕಾಂಗ್ರೆಸ್ ಪಕ್ಷದ ಸಮಾವೇಶ ಆದ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಎಲ್ಲ ಸಚಿವರು ಕೂಡ ಬಹಿರಂಗವಾಗಿ ಸಿದ್ದರಾಮಯ್ಯ ಜೊತೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಾವು ಕೆಲಸ ಮಾಡ್ತೀವಿ, ಸರ್ಕಾರ ನಡೆಸ್ತಾ ಇದ್ದೀನಿ, ಮುಂದೆ ಕೂಡ ನಡೆಸ್ತೀನಿ ಅಂತ. ಪ್ಲಸ್ ಹೈಕಮಾಂಡ್ ನಮ್ಮದು ಏನು ಆದೇಶ ಕೊಡ್ತಾರೆ ಆ ಪ್ರಕಾರ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಹಿಡಿದು ಮಂತ್ರಿ ತನಕ ಎಲ್ಲರೂ ಆದೇಶ ಪ್ರಮಾಣ ಕೆಲಸ ಮಾಡ್ತಾರೆ.
ಮೇಡಮ್, ಈ ಅಧಿವೇಶನದಲ್ಲಿ ವಿರೋಧ ಪಕ್ಷಗಳು ತಮ್ಮದೇ ಆದಂಥ ಒಂದು ರಣನೀತಿಯನ್ನು ತಗೊಂಡು ಬರ್ತಾ ಇದ್ದಾವೆ. ಈಗಾಗಲೇ ಸರ್ಕಾರದ ಮೇಲೆ ಅನೇಕ ಆರೋಪಗಳು, ಭ್ರಷ್ಟಾಚಾರದ ಆರೋಪಗಳಾಗಿರ್ಬೋದು, ವ ವಕಫದ ಆರೋಪ ಆಗಿರ್ಬೋದು, ಈ ಹೋರಾಟವನ್ನು ಸಮರ್ಥವಾಗಿ ತಗೊಂಡು ಹೋಗ್ತಾ ಇದೆ. ಇದನ್ನ ರಣನೀತಿ ಯಾವ ರೀತಿ ಸರ್ಕಾರ ರಣನೀತಿಗೆ ತೆಗೆದುಕೊಳ್ತಾ ಇದೆ ಮತ್ತು ಅದಲ್ಲದೆ ಇದ್ರ ಜೊತೆ ಜೊತೆಗೆ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಬೆಳಗಾವಿನಲ್ಲಿ ನಡಿಬೇಕು. ಕಲೆ ಕೆಲವೇ ಸಮಯ ಏನು ಕ ಆ, ಸ್- ಕಡಿಮೆ ಅವಧಿಯಲ್ಲಿ ನಡೆ ನಡೀತಿರುವಂಥ ಈ ಅಧಿವೇಶನ ಮೂರು ದಿನಗಳ ಕಾಲಕ್ಕಾಗಿ ಉತ್ತರ ಕರ್ನಾಟಕಕ್ಕೆ ಒಂದು ಅವಕಾಶವನ್ನು ನೀಡ್ತಾ ಇದ್ದಾರೆ ಸ್ಪೀಕರ್ ಅವರು. ಅಂಥದ್ರಲ್ಲಿ ಸರ್ಕಾರ ಇದನ್ನು ಯಾವ ರೀತಿ ಬಳಸ್ಕೊಳ್ಳಿದೆ? ಇಂಥ ಒಂದು ಎಲ್ಲವೂ ಸಹ ಇದ್ರು ಅವರು.
ಇಲ್ಲ, ಪದೇ ಪದೇ ಬಿ ಜೆ ಪಿ ವಿರೋಧ ಪಕ್ಷ ಇರ್ತಕ್ಕಂಥ ಅವರು ಯಾವ ನಿಟ್ಟಿನಲ್ಲಿ ಯಾವ ಕಾರಣಕ್ಕಿಂತ ಏನೇನು ಆರೋಪ ಮಾಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಅವರು ಪಕ್ಷದಲ್ಲಿನೇ ಎರಡು ಮೂರು ಪಾರ್ಟೀಸ್ ಆಗಿ ಅವರು ಅವರು ವಕ್ಫ್ ಮೇಲೆ ಎರಡು ಪಾರ್ಟೀಸ್ ಆಗಿ ಜಗಳ ಮಾಡ್ತಾ ಇದ್ದಾರೆ. ಹೌದು, ಲಿಂಗ ಪಂಚಮಶಾಲಿ ಲಿಂಗಾಯತ್ ಹಿಡ್ಕೊಂಡು ಅದ್ರ ಮೇಲೆ ಕೂಡ ಅವರವರು ಬಹಿರಂಗವಾಗಿ ಪಾರ್ಟಿಯಲ್ಲಿ ಒಂದು ಒಗ್ಗಟ್ಟೆ ಇಲ್ಲ. ಸೊ ನಮ್ಮ ಸರ್ಕಾರ ಇರಲಿ, ಮುಖ್ಯಮಂತ್ರಿ ಇರಲಿ, ಯಾವ ಗ್ರೂಪ್ಗೆ ಉತ್ತರ ಕೊಡಬೇಕು ಅದು ಕೂಡ ನನಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಅದೇ ಮುಖ್ಯಮಂತ್ರಿ ಇರ್ತಕ್ಕಂಥ ಅವರು ಸರಿಯಾಗಿ ಕಳೆದು ಒಂದೂವರೆ ವರ್ಷದಿಂದ ನಡೆಸ್ತಾ ಇದ್ದಾರೆ ಸರ್ಕಾರ. ಎಲ್ಲ ಜನರದು ಆಶೀರ್ವಾದ ಇದೆ. ಇನ್ನು ಬರೋದು ಮೂರುವರೆ ವರ್ಷ ಕೂಡ ಅದು ಆಶೀರ್ವಾದ ಖಂಡಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಇರ್ತದೆ. ಬಿ ಜೆ ಪಿಗೆ ಅವರು ಸರ್ಕಾರ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅವರಿಗೆ ಮಾತಾಡಲಿಕ್ಕೆ ಏನು ಕೆಲಸ ಇರಲಿಲ್ಲ, ಕೆಲಸ ಮಾಡಲಿಲ್ಲ. ಅದಕ್ಕೆ ಇವತ್ತು ಅಟ್ಲೀಸ್ಟ್ ವಿರೋಧಿ ಪಕ್ಷದಲ್ಲಿ ಕೂತ್ಕೊಂಡು ಅವರು ಸ್ವಲ್ಪ ಜನಪರ ಕೆಲಸ ಮಾಡಿದರೆ ಬರೋದು ಇಲೆಕ್ಷನಲ್ಲಿ ಅವರಿಗೆ ಜನ ಆಶೀರ್ವಾದ ಸಿಗ್ತದೆ.
ಮೇಡಮ್, ಇವಾಗ ಇವಾಗ ಮೂರು ಉಪಚುನಾವಣೆಗಳನ್ನು ತಾವು ಗೆದ್ರಿ. ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ದಲ್ಲಿ ತಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಆ, ಮೈತ್ರಿ ಅಧಿಕ ಒಂದು ಏನು ಅಲಯನ್ಸ್ ಅಧಿಕಾರಕ್ಕೆ ಬಂದಿದೆ.
ಇಲ್ಲ, ಜಾರ್ಖಂಡ್ ಅಷ್ಟೇ, ಮಹಾರಾಷ್ಟ್ರ ಇಲ್ಲ.
ಆ, ಜಾರ್ಖಂಡ್ ಅಲಯನ್ಸ್ ಇದೆ, ಬ- ಮಹಾರಾಷ್ಟ್ರದಲ್ಲಿ ಇಲ್ಲ. ಮಹಾರಾಷ್ಟ್ರ ಸೋಲನ್ನು ಯಾವ ರೀತಿ ನೋಡ್ತೀರಿ? ಅಲ್ಲಿ ಜನನೇ ಅದನ್ನು ಒಂಥರ ಒಂದು ಸಂಶಯಾತ್ಮಕವಾಗಿ ನೋಡ್ತಾ ಇದ್ದಾರೆ. ಆ, ಚುನಾವಣೆನ ಸ- ಚುನಾವಣೆ ಪಕ್ ಪ್ರಕ್ರಿಯೆನೇ ಒಂದು ಸಂಶಯಾತ್ಮಕವಾಗಿ ನೋಡ್ತಾ ಇದ್ದಾರೆ. ಇದ್ರ ಕಡೆ ಕಾಂಗ್ರೆಸ್ ಪಕ್ಷ ಒಂದು ಉತ್ತರದಿಂದ ಅವಾ ಧ್ವನಿಯನ್ನು ಎಬ್ಬಿಸ್ತಾ ಇದೆ, ಆದರೂ ಒಂದು ಅದು ಲೀಗಲ್ವಾಗಿ ಆಗ್ತಾ ಇಲ್ಲ.
ಅಲ್ಲ, ಪದೇ ಪದೇ ಒಂದು ಇಲೆಕ್ಷನ್ ಸೋತಿದ್ದೀನಿ, ಒಂದು ಇಲೆಕ್ಷನ್ ಗೆದ್ದಿದ್ದೀನಿ ಅಂತ ಸಂದರ್ಭ ಇಲ್ಲ. ಬಟ್ ಕೆಲವ್ರ ರಾಜ್ಯದಲ್ಲಿ, ಕೆಲವ್ರ ಭಾಗದಲ್ಲಿ ಭಾಳ ಒಂದು ವ್ಯತ್ಯಾಸ ಅನಿಸುತ್ತಾ ಇದೆ. ಇದು ನನ್ನ ಕಾರ್ಯಕರ್ತರು ಕೂಡ ಖಾನಾಪುರಿಂದ ಯಾರ್ಯಾರು ಇಲೆಕ್ಷನ್ ಏಜೆಂಟ್ಸ್ ಆಗಿದ್ದರು, ಬೂತ್ ಏಜೆಂಟ್ಸ್ ಆಗಿದ್ದರು, ಅವರು ಕೂಡ ನಮ್ಮ ಇಲೆಕ್ಷನ್ ಟೈಮ್ನಲ್ಲಿನೇ ಹೇಳ್ತಾ ಇದ್ರು, ಇ ವಿ ಎಮ್ ಅಲ್ಲಿ ಕಷ್ಟ ಇದೆ, ಸ್ವಲ್ಪ ತೊಂದರೆ ಆಗ್ತಾ ಇದೆ. ಯಾಕೆಂದರೆ ನಮ್ಮ ಕೌಂಟಿಂಗ್ ಸಂದರ್ಭದಲ್ಲಿ ಮಷೀನ್ ಯಾವ ನಂಬರ್ದು ಇದೆ, ಇಲ್ಲಿ ಎಷ್ಟು ಮತದಾನ ಆಗ್ತದೆ ಅಂತ ಕೂಡ ಬೂತ್ ಏಜೆಂಟ್ಸ್ ಹೇಳ್ತಾ ಇದ್ರು. ಅದು ನಾನು ಅವರಿಗೆ ಇಲ್ಲಪ್ಪ ಏನು ಸುಮ್ಮನೆ ಮಾತಾಡ್ತಾ ಇದ್ದೀರಾ ಅಂತ ನಾನು ಅವರಿಗೆ ಈ ಥರ ಈ ಮಷಿನ್ ನಂಬರ್ಗೆ ಇಷ್ಟೂನೇ ವೋಟ್ ಬೀಳ್ತಾರೆ ಅಂತ ಕೌಂಟಿಂಗ್ ಶುರು ಹಾಕಿಕ್ಕಿಂತ ಮುಂಚೆನೇ ಬಿ ಜೆ ಪಿ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರಿಗೆ ಹೇಳೋದು ಕೂಡ ಸಂದರ್ಭ ಬಂದಿದೆ. ಬಟ್ ಆದರೆ ಕೂಡ ಆಯಿತು, ಇರ್ ಇರಬೇಕು ಅಂತ ನಾನು ಅದಕ್ಕೆ ಗಮನ ಕೊಟ್ಟಿಲ್ಲ. ಹೈಕಮಾಂಡ್ಗೆ ತಿಳಿಸಿದೆ, ಆವಾಗ ಅದು ಏನು ಮುಂದೆ ಆ್ಯಕ್ಷನ್ ತಗೊಳ್ತಾರೆ ಅದರ ಬಗ್ಗೆ ಅವ್ರಿಗೆ ಬಿಟ್ಟಿದೆ. ಆದರೆ ಮಹಾರಾಷ್ಟ್ರ ಅಲ್ಲಿ ಕೂಡ ಸೇಮ್ ಪ ನಿಟ್ಟಿನಲ್ಲಿ, ಸೇಮ್ ಪದ್ಧತಿನಲ್ಲಿ ಭಾಳಷ್ಟು ಬರೀ ಟೋಟಲ್ ಇಲೆಕ್ಷನ್ ರಿಸಲ್ಟ್ ಅಲ್ಲ, ಬಟ್ ಕೆಲವರು ಊರಿನಲ್ಲಿ ಜನ ಹೇಳ್ತಾ ಇದ್ದಾರೆ, ನಾನು ಕಾಂಗ್ರೆಸ್ಗೆ ಮತ ಹಾಕಿದ್ದೀನಿ, ಆದರೆ ವಿ ವಿ ಪ್ಯಾಟಲ್ಲಿ ಬಿ ಜೆ ಪಿ ತೋರಿಸ್ತಾ ಇದೆ ಅಂತ. ಸೊ ಆ ನಿಟ್ಟಿನಲ್ಲಿ ವ್ಯತ್ಯಾಸ ಎಲ್ಲಿ ಅಂತ ಎಲ್ಲಿ ಜನರಿಂದ ಕೂಡ ಬರ್ತಾ ಇದೆ ಕಿ ಇದು ಆಗಿದೆ ಅಂತ, ಬರೀ ಪಕ್ಷ ವಿರಹಿತ ಕೂಡ. ಸೊ ಆ ನಿಟ್ಟಿನಲ್ಲಿ ಸೋಲಾಪುರಲ್ಲಿ ಒಂದು ಊರು ಬ್ಯಾಲೆಟ್ ಪೇಪರ್ ಮಾಡಬೇಕು ಅಂತ ಕೂಡ ಅವರೇ ಅವರೇ ತೀರ್ಮಾನ ತಗೊಂಡ್ರು.
ಪ್ಯಾಡಿಕ್ ಹೌದು,
ಬಟ್ ಏನು ಮಾಡಿದ್ರು ಇದು ಸರ್ಕಾರ?
ಅದನ್ನು
ಕರ್ಫ್ಯೂ ಕರ್ಫ್ಯೂ ಹಾಕಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ಇಲ್ಲ ಮಾಡಲಿಕ್ಕೆ ಆಗೋದಲ್ಲ ಅಂತ ಹೇಳ್ಬಿಟ್ಟು. ಸೊ ಭಯ ಯಾರಿಗೆ ಇದೆ? ಬಿ ಜೆ ಪಿಗೆ ಇ ವಿ ಎಮ್ ಬಗ್ಗೆ ಇರಲಿ, ಇಲ್ಲ ಅಂದರೆ ಕಾಂಗ್ರೆಸ್ ಬಗ್ಗೆ ಎಷ್ಟು ಭಯ ಯಾಕೆ ಇದೆ? ಪಾರ್ಲಮೆಂಟಲ್ಲಿ ಕೂಡ ಮೋದಿ ಬಗ್ಗೆ ಮಾತಾಡಲಿಕ್ಕೆ, ಅದಾನಿ ಬಗ್ಗೆ ಮಾತಾಡಲಿಕ್ಕೆ ಅವರು ಬಹಿರಂಗವಾಗಿ ಬರಲ್ಲ. ಯಾವಾಗಲ ನಮ್ಮ ನಾಯಕರು ಇದ್ರ ಬಗ್ಗೆ ಮಾತಾಡ್ತಾರೆ, ಆವಾಗೆ ಬೇರೆ ವಿಷಯನೇ ತಗೊಂಡು ಮಾತಾಡ್ತಾರೆ. ಸೊ ಅದಕ್ಕೆ ಪದೇ ಪದೇ ಇದು ಏನಾಗ್ತಾ ಇದೆ, ಅವಮಾನ ಇರಲಿ ನಮ್ಮ ನಾಯಕರದು, ಇ ವಿ ಎಮ್ ಮಷೀನ್ಸ್ದು, ಬರೀ ಬ ಮಹಾರಾಷ್ಟ್ರ ಇಲ್ಲ, ಎಲ್ಲ ಕಡೆ. ಅಖಿಲೇಶ್ ಯಾದವ್ ಅವರು ನಮ್ಮ ಇಂಡಿಯಾ ಅಲಯನ್ಸ್ ಕ ಪಾರ್ಟ್ನರ್ ಹೇಳಿದ್ದಾರೆ, ನಾನು ಇಲೆಕ್ಷನ್ ಗೆದ್ದರೆ ಕೂಡ ಇ ವಿ ಎಮ್ ಮಷೀನ್ಸ್ಗೆ ಇವತ್ತು ಕೇಳ್ತೇನೆ, ಬರೀ ಸೋತಿದ ಮೇಲೆ ಅಲ್ಲ. ಸೊ ಅದು ಭಾಳ ದಿನದಿಂದ ನಡೀತಾ ಇದೆ. ಬರೀ ನಾವೇ ಅಲ್ಲ, ಬಿ ಜೆ ಪಿ ಅವರು ಕೂಡ ಹಿಂದಿನ ಬಾರಿ ಇ ವಿ ಎಮ್ ಮಷೀನ್ಸ್ ಸರಿ ಇಲ್ಲ ಅಂತ ಕೂಡ ಹೇಳಿದ್ದು ಸಂದರ್ಭ ಇದೆ. ಸೊ ಆ ನಿಟ್ಟಿನಲ್ಲಿ ಆ ಥರ ಪಾಸಿಟಿವಿಟಿ ನೋಡ್ಕೊಂಡು ಆಗಬೇಕು ಸ್ವಲ್ಪ ತನಿಖೆ.
ಕಾಂಗ್ರೆಸ್ ಪಕ್ಷ ಅಕ್ರಮಕವಾಗಿ ಇದರ ವಿರುದ್ಧವಾಗಿ ಹೋರಾಟ ಪ್ರಾರಂಭ ಮಾಡಲಿದೆ ಮುಂದೆ ಬರೋದಿಲ್ಲ.
ಕಾಂಗ್ರೆಸ್ ಪಕ್ಷ
ಇದರ ವಿ ಎಂ ವಿಷಯದ ಅಲ್ಲ, ಅಕ್ರಮ.
ನಡೀತಾ ಇದೆ. ಕಾಂಗ್ರೆಸ್ ಪಕ್ಷ ಬರೀ ಇಲ್ಲ, ಎಲ್ಲ ಇಂಡಿಯಾ ಅಲಯನ್ಸ್ ಪಕ್ಷ ಮಾಡ್ತಾ ಇದ್ದಾರೆ, ಜನ ಮಾಡ್ತಾ ಇದ್ದಾರೆ ಹೋರಾಟ ಇದರ ಬಗ್ಗೆ. ಯಾಕೆ ಅಂದರೆ ನನ್ನ ಮತ ನಾವು ಒಂದು ಒಬ್ಬರು ವ್ಯಕ್ತಿಗೆ ಇರಲಿ ಪಕ್ಷಕ್ಕೆ ಹಾಕಿದ ಮೇಲೆ ಅದು ಬೇರೆ ಅವರಿಗೆ ಕಡೆ ಹೋಗ್ತಾ ಇದೆ ಅಂತ ಜನ ಕೂಡ ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿನ ಅಲ್ಲಿ ನಾವು ಕೋರ್ಟ್ಗೆ ಕೂಡ ಹೋಗಿದ್ದೀವಿ. ಜೈರಾಮ್ ರಮೇಶ್ ಅವರು ಇರಲಿ, ಪವನ್ ಖೇರಾ ಸರ್ ಅವರು, ನಮ್ಮ ಕಮಿಟಿ ಕೂಡ ಹೈಕಮಾಂಡಿಂದ ಏನು ಕಮಿಟಿ ನೇಮಕ ಆಗಿದೆ, ಅವರು ಕೂಡ ಎರಡು ದಿನ ಹಿಂದೆನೆ ಅಭಿಷೇಕ್ ಮನು ಸಿಂಘ್ವಿ ಅವರು, ನಾನಾ ಪಟೋಲೆ ಅವರು ಎಲ್ಲ ಹಿಡಿದು ಎಲ್ಲರೂ ಅದು ಈ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಕೂಡ ಹೇಳಿದ್ದಾರೆ. ಸೊ ನೋಡೋಣ ಮುಂದೆ ಏನಾಗ್ತದೆ,
ಮೇಡಮ್, ಇದು ಮೇಡಮ್ ಇದರಲ್ಲಿ ಭಾರತ್ ಜೋಡೋ ಯಾತ್ರೆ ಅಂತದ್ದು ವಿ ವಿ ಎಂ ಹಠಾವ್ ಅನ್ನುವಂಥ ಒಂದು ಪಾದಯಾತ್ರೆ ಪ್ರಾರಂಭ ಮಾಡಿಸ್ಬೇಕು ಅನ್ನೋದು ಚರ್ಚೆ ನಡೀತಾ ಇದೆ, ಅದು ನಿಜನಾ ಮೇಡಮ್?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಏನು.
ಓಕೆ ಮೇಡಮ್, ಇವಾಗ ಬೆಳಗಾವಿಯಲ್ಲಿ ಗಾಂಧೀಜಿಯವರ ಅಧ್ಯಕ್ಷತೆ ವಹಿಸಿರುವಂಥ ನೂ ಕಾಂಗ್ರೆಸ್ ಅಧಿವೇಶನಕ್ಕೆ ನೂರು ವರ್ಷ ತುಂಬ್ತಾ ಇದೆ. ಇಪ್ಪತ್ತೈದು ಇಪ್ಪತ್ತಾರು ಕಾರ್ಯಕ್ರಮ ಇಪ್ಪತ್ತ ಕಾರ್ಯಕ್ರಮವನ್ನು ಬೆಳಗಾವಿಯಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ. ಯಾವ ರೀತಿ ನೋಡ್ತಾ ಇದ್ದಾರೆ ಮೇಡಮ್? ನಿಮ್ಮ ರೋಲ್ ಏನಾಗ್ತಾ ಇದೆ? ಗಾಂಧೀಜಿ ಓಡಿದಂಥ ಎಲ್ಲರಿಗೂ ಬೆಳಗಾವಿ ಜಿಲ್ಲೆಗಿನ ಒಂದು ಸ್ವಾಭಿ ಒಂದು ಗೌರವದ ವಿಷಯವಾಗಿದೆ.
ಹೌದು, ಭಾಳ ಗೌರವ ವಿಷಯ ಇದೆ ಇಡೀ ಬೆಳಗಾಂ ಜಿಲ್ಲೆಗೆ, ಬರೀ ಕಾಂಗ್ರೆಸ್ ಪಾರ್ಟಿಗೆ ಅಲ್ಲ, ಇಡೀ ಬೆಳಗಾಂ ಜಿಲ್ಲೆಗೆ. ಯಾಕೆ ಅಂದರೆ ಫಾದರ್ ಆಫ್ the nation ನಮ್ಮ ಮಹಾತ್ಮ ಗಾಂಧೀಜಿ ಅವರು ಅಧ್ಯಕ್ಷ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ್ದು ನೂರು ವರ್ಷದ ಸೆಷನ್ ಬೆಲ್ಗಾಮಲ್ಲಿ ಆಗಿತ್ತು. ಅದರ ಬಗ್ಗೆ ಒಂದು ಗೌರವ ಖಂಡಿತವಾಗಿ ಎಲ್ಲರಿಗೆ ಇದೆ ಅದು. ಸೊ ಎರಡು ದಿನ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆಂತ್ ಅದು ಸಿ ಡಬ್ಲ್ಯೂ ಸಿ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ ಅವರು.
ಹೌದು.
ಪ್ಲಸ್ ಪಕ್ಷ ವತಿಯಿಂದ, ಸರ್ಕಾರ ವತಿಯಿಂದ ನಾವು ಅದು ಎರಡು ದಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಇದು ಕಾಂಗ್ರೆಸ್ ಪಕ್ಷದ ಅಧಿವೇಶನ ಹೊರತುಪಡಿಸಿ ರಾಜಕೀಯ ಮತ್ತೊಂದು ಏನಾದರೂ ನಿರ್ಣಯ ಕೈಗೊಳ್ಳುವಂಥ ಒಂದು ಬೆಳಗಾವಿ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಅಕ್ಕ ದಾರಿ ಕಾಯ್ಬೋದು.
ರಾಜಕೀಯ ಏನು ಇದರಲ್ಲಿ?
ರಾಜಕೀಯ ವಿಷಯಕ್ಕಂದ್ರೆ ಇಂಡಿಯಾ ಅಲಯನ್ಸ್ ಆಗಿರ್ಬೋದು ಅಥವಾ ಮತ್ತೆ ಸರ್ಕಾರದ ಕೇಂದ್ರ ಸರ್ಕಾರದ ವಿರುದ್ಧ
ಇದರಲ್ಲಿ ರಾಜಕೀಯ ಮಹಾತ್ಮ ಗಾಂಧಿ ಬಗ್ಗೆ ರಾಜಕೀಯವಾಗಿ ಮಾಡಲಿಕ್ಕೆ ಹೆಂಗ ವಿಷಯ? ಮೋದಿ ಅವರು ಕೂಡ ಮಹಾತ್ಮ ಗಾಂಧಿಗೆ ನತಮಸ್ತಕ ಆಗ್ತದೆ, ಅಂಬೇಡ್ಕರ್ ಅವರಿಗೆ ನತಮಸ್ತಕ ಆಗ್ತದೆ.
ನು
ಅದು ರಾಜಕೀಯ ತಾನೇ? ನನ್ನ ಪಕ್ಷದು ರಾ ಗಾಂಧೀಜಿ ಬಗ್ಗೆ ಮಾತಾಡಿದರೆ ಮಾಡಿದರೆ ರಾಜಕೀಯ ಹೆಂಗಾಗ್ತದೆ?
ಅಲ್ಲ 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 ಹಂಗೆ ಹಂಗೆ ಕೇಳಲ್ಲ ಮೇಡಮ್, ಅದಲ್ಲ ಅದಲ್ಲ ರಾಜಕೀಯ ನಿರ್ಣಯಗಳನ್ನು ಕಾಂಗ್ರೆಸ್ ಪಕ್ಷ ಕೈಗೊಳ್ಳೋದು. ಈಗಾಗಲೇ ನೂರು ವರ್ಷ ಹಿಂದ್ಗಡೆ ಒಂದು ಐತಿಹಾಸಿಕ ನಿರ್ಣಯಗಳನ್ನು ಇಲ್ಲಿ ಕೈಗೊಳ್ಳಲಾಯಿತು. ಹರಿಜನ ಸಮಾಜವಾಗಿ ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳು ತಗೋ ಗಾಂಧೀಜಿಯ ನೇತೃತ್ವದಲ್ಲಿ ಆ ಅಂಥ ಒಂದು ಅಧಿವೇಶನದಲ್ಲಿ ಒಂದು ನಿರ್ಣಯ, ಇಂಥ ಒಂದು ನಿರ್ಣಯಗಳನ್ನು ಕೈಗೊಳ್ಳಲಾಯಿತು, ಸಾಮಾಜಿಕ ನಿರ್ಣಯಗಳನ್ನು ಕೈ ಅಂತ ಮತ್ತೆ ಒಂದು ಏನಾದರೂ ನಿರ್ಣಯಗಳಾಗಲಿ ಸಮಾಜ ಈಗ ಬರುವಂಥ ರಾಜಕೀಯ ಉದ್ದೇಶಗಳಕ್ಕಾಗಿ.
ನೋಡೋಣ, ಬಹುಶಃ ಅದು ಹೈಕಮಾಂಡ್ ಮತ್ತು ಹಿರಿಯರ ನಾಯಕರು ಇದ್ದಾರೆ, ಡಿ ಕೆ ಶಿವಕುಮಾರ್ ಸರ್ ಇದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷ ನಮ್ಮ ಮುಖ್ಯಮಂತ್ರಿ ಇದ್ದಾರೆ ಸಿದ್ದರಾಮಯ್ಯ ಸರ್ ಅವರು. ಅವರು ಏನು ತೀರ್ಮಾನ ಮಾಡ್ತಾರೆ, ಏನು ಕಮಿಟಿ ಮೀಟಿಂಗಲ್ಲಿ ಏನು ಡಿಸೈಡ್ ಮಾಡ್ತಾರೆ ಅವ್ರ ಮೇಲೆ.
ಮೇಡಮ್, ಪಕ್ಷ ತಮ್ಗೆ ಯಾವ ರೀತಿ ಜವಾಬ್ದಾರಿಯನ್ನು ನೀಡಿದೆ ಈ ಅಧಿವೇಶನ?
ಇನ್ನು ಏನೂ ಗೊತ್ತಿಲ್ಲ. ಅಧಿವೇಶನ ಅಂತ ನಾನು ಮಾಜಿ ಶಾಸಕರು ಆಗಿದ್ದೀನಿ, ಆದರೆ ಕೂಡ ಅಧಿವೇಶನ ಒಳಗಡೆ ಹೋಗಲಿಕ್ಕೆ ಈಗ ಸಾಧ್ಯ ಇಲ್ಲ. ಬಟ್ ಅಧಿವೇಶನ ಟೈಮ್ನಲ್ಲಿ ನನ್ನ ಜನ, ನನ್ನ ಖಾನಾಪುರ ಪ್ರಶ್ನೆ ಏನಿದೆ ಅದು ಖಂಡಿತವಾಗಿ ಪ್ರತಿಯೊಂದು ಸಚಿವರಿಗೆ ಮತ್ತು ಮುಖ್ಯಮಂತ್ರಿ ಗಮನಕ್ಕೆ ತರಿಸ್ತೀನಿ. ಖಂಡಿತವಾಗಿ ಈ ಸೆಷನ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಅಣ್ಣಗೆ ಕೂಡ ಕೆಲವರು ವಿಷಯ ಇದೆ, ಖಾನಾಪುರ ಅಭಿವೃದ್ಧಿ ಬಗ್ಗೆ, ಖಾನಾಪುರ ರಸ್ತೆ ಬಗ್ಗೆ ಇರಲಿ, ಖಾನಾಪುರ ಶಾಲೆಯ ಪರಿಸ್ಥಿತಿ ಏನಾಗಿದೆ. ಸೊ ಕಳೆದ ಒಂದೂವರೆ ವರ್ಷದಿಂದ ಸುಮಾರು ಈಗ ಈ ಪರಿಸ್ಥಿತಿ ಬಂದಿದೆ ಅಂದರೆ ಹೆಣ್ಣ ಸ್ಕೂಲ್ ಮಕ್ಕಳು ಶಾಲೆ ಬಿಟ್ಟು ಈಗ ಹೋರಾಟ ಮಾಡಲಿಕ್ಕೆ ದಾರಿ ಮೇಲೆ ಕೂತ್ಕೊಳ್ಳಿಕ್ಕೆ ಬಂದಿದೆ. ಒಂದೂವರೆ ವರ್ಷ ಅಲ್ಲಿ ಇಂಥ ಪರಿಸ್ಥಿತಿ ತಂದುಬಿಟ್ಟಿದ್ದಾರೆ. ಸೊ ಅದು ಎಲ್ಲ ಗ ಸರ್ಕಾರಕ್ಕೆ ಗಮನಕ್ಕೆ ತರಬೇಕು, ಸಚಿವರು ಗಮನಕ್ಕೆ ತರಬೇಕು, ಮುಖ್ಯಮಂತ್ರಿ ಗಮನಕ್ಕೆ ತರಬೇಕು. ಯಾಕೆಂದರೆ ಇದು ವಿಷಯ ಶಾಸಕರು ತಿಳಿಸಿಲ್ಲ ಅಂದರೆ ಅದು ನನ್ನ ಜವಾಬ್ದಾರಿ. ಖಂಡಿತವಾಗಿ ಒಂದು ಮಾಜಿ ಶಾಸಕರು ಇರಲಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಇರಲಿ, ನಂದು ಆ ಜವಾಬ್ದಾರಿ ನನ್ನ ಜನರ ಪರ, ಖಂಡಿತವಾಗಿ ಖಾನಾಪುರ ಜನರ ಪರ ಇದೆ ಅದು.
ಮೇಡಮ್, ತಾವು ಶಾಸಕರಿದ್ದಾಗ ಈ ಕ್ಷೇತ್ರದ ಕುರಿತಾಗಿ ಪಾದಯಾತ್ರೆಗಳ ಮುಖಾಂತರ ಸುವರ್ಣಸೌಧಕ್ಕೆ ಹೋಗ್ತಾ ಇದ್ರಿ. ಅಂಥದ್ದೇನು ಕಾರ್ಯಕ್ರಮಗಳನ್ನ ಮತ್ತೆ ಇವಾಗ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರು?
ಇಲ್ಲ, ಇನ್ನೂ ಏನೋ ಥರ ನೋಡೋಣ, ಇನ್ನೂ ಟೈಮ್ ಇದೆ, ಟೈಮ್ ಕೊಡೋಣ. ಇನ್ನೂ ಅಷ್ಟೇ ಒಂದೂವರೆ ವರ್ಷ ಆಗಿದೆ ಹೊಸ ಶಾಸಕರಿಗೆ. ಇನ್ನು ನೋಡೋಣ, ಅವರು ಕೂಡ ಟೈಮ್ ಬೇಕು ಅಂತ ಹೇಳ್ತಾರೆ. ಅವರು ಕಾರ್ಯಕರ್ತರು, ಹಿರಿಯ ನಾಯಕರು ಹೇಳ್ತಾರೆ, ಇಲ್ಲ ನಾವು ಮಾಡಿಕೊಡ್ತೀವಿ, ಟೈಮ್ ಬೇಕು ನಮಗೆ. ನೋಡೋಣ ಯಾವ ಟೈಮಲ್ಲಿ ಮಾಡ್ತಾರೆ ಇದು ಎಲ್ಲ ಕೆಲಸ. ಬಟ್ ನಾನು ಅಂತ ಖಂಡಿತ ನಿಮ್ಮ ಚಾನೆಲ್ ಮುಖಾಂತರ ಎಲ್ಲ ನಮ್ಮ ಖಾನಾಪುರ ಬಿ ಜೆ ಪಿ ನಾಯಕರು, ಲೀಡರ್ಸ್, ಸಚಿವರು, ಸಾರಿ ಶಾಸಕರು, ಇವರು ಎಲ್ಲರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಅಂಜಲಿ ನಿಂಬಾಳ್ಕರ್ ಇರಲಿ, ಯಾವುದು ಕಾಂಗ್ರೆಸ್ ಕಾರ್ಯಕರ್ತರು ಇರಲಿ, ಕಾಂಗ್ರೆಸ್ ಲೀಡರ್ಸ್ ಇರಲಿ, ಆ ಆ ಊರಿಂದ ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಟ್ವೆಂಟಿ ಫೋರ್ ಸೆವೆನ್ ಇರ್ತಾರೆ.
ಹೇಗೆ?